ಸ್ನೇಹಿತರಿಗೂ 6ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಕುತೂಹಲ ವಿಜ್ಞಾನದ ಘಟಕವಾದಂತಹ ನಿಸರ್ಗದ ಸಂಪತ್ತು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಅಧ್ಯಾಯ 11 ನಿಸರ್ಗದ ಸಂಪತ್ತು ಈ ಘಟಕವನ್ನು ಪ್ರಾರಂಭ ಮಾಡೋಣ. ನಮ್ಮ ಸುತ್ತಮುತ್ತ ಸಾಮಾನ್ಯವಾಗಿ ವಿವಿಧ ರೀತಿಯ ಮರಗಳು ವೈವಿಧ್ಯಮಯ ಪಕ್ಷಿಗಳಿಗೆ ಮತ್ತು ಕೀಟಗಳಿಗೆ ಮತ್ತು ವಿವಿಧ ಪ್ರಾಣಿಗಳಿಗೆ ಆಹಾರ ಮತ್ತು ಆಶ್ರಯವನ್ನು ಯಾವ್ದು ನೀಡ್ತದಂದ್ರೆ ನಿಸರ್ಗದ ಸಂಪತ್ತು ನೀಡ್ತದ. ಆದ್ರಿಂದ ನಮ್ಮ ಉಳಿವಿಗೆ ಅಗತ್ಯವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನು ಯಾರು ಕೊಡ್ತದ? ನಿಸರ್ಗ ಒದಗಿಸ್ತದ. ಅಂಥ ಸಂಪನ್ಮೂಲಗಳನ್ನ ನಾವು ನೀವೆಲ್ಲ ಏನ್ ಮಾಡಬೇಕಾಗ್ತದ? ಸಂರಕ್ಷಣೆ ಮಾಡಬೇಕಾಗ್ಯದ. ಇನ್ನ ಸಂಪನ್ಮೂಲ ಅಂದ್ರೆ ಏನು ಅಂದ್ರ ಮಾನವನಿಗೆ ಉಪಯುಕ್ತವಾಗಿರ್ತಕ್ಕಂಥ ಘಟಕವನ್ನ ಸಂಪನ್ಮೂಲ ಅಂತ ಕರಿತವು. ಮಾನವನಿಗೆ ಉಪಯುಕ್ತವಾಗಿರ್ತಕ್ಕಂಥದ್ದು ಅಂಥವುಗಳನ್ನು ಸಂಪನ್ಮೂಲ ಅಂತ ಕರಿತವು. ಅದರಲ್ಲಿ ನಾವು ಎರಡು ವಿಧಗಳನ್ನು ಮಾಡ್ತೇವೆ, ನೈಸರ್ಗಿಕ ಸಂಪನ್ಮೂಲಗಳು, ಇನ್ನೊಂದು ಮಾನವ ನಿರ್ಮಿತ ಸಂಪನ್ಮೂಲ ಅಥವಾ ಕೃತಕ ಸಂಪನ್ಮೂಲ ಅಂತ ಕರಿತವು. ನಿಸರ್ಗದಲ್ಲಿ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ಸಂಪನ್ಮೂಲ ನೈಸರ್ಗಿಕ ಸಂಪನ್ಮೂಲ ಆದ್ರೆ ಮಾನವ ತಯಾರು ಮಾಡಿರ್ತಕ್ಕಂಥ ಸಂಪನ್ಮೂಲ ಕೃತಕ ಸಂಪನ್ಮೂಲ ಆಗಿರ್ತದ. ನೈಸರ್ಗಿಕ ಸಂಪನ್ಮೂಲಗಳನ್ನ ಪುನಃ ಎರಡು ರೀತಿ ವಿಂಗಡಣೆ ಮಾಡ್ಲಾಗ್ತದ: ನವೀಕರಿಸಬಹುದಾದ ಸಂಪನ್ಮೂಲ, ನವೀಕರಿಸಲಾಗದ ಸಂಪನ್ಮೂಲ. ನಾವು ಬಳಸಿದಷ್ಟು ಈ ಸಂಪನ್ಮೂಲ ಇದ್ದುದು ಸಾಮಾನ್ಯವಾಗಿ ಪುನಃ ನವೀಕರಣ ಆಗತ್ತಂದ್ರ ಆ ಸಂಪನ್ಮೂಲ ನವೀಕರಿಸಬಹುದಾದ ಸಂಪನ್ಮೂಲ. ಉದಾಹರಣೆಗೆ ಅರಣ್ಯಗಳು ಗಾಳಿ ನೀರನ್ನು ಕೊಡಬಹುದು. ನಾವು ಬಳಸಿದಷ್ಟು ನವೀಕರಿಸಲಾಗದ ಸ್ಥಿತಿಯನ್ನು ತಲುಪ್ತಕ್ಕಂಥ ಸಂಪನ್ಮೂಲ ನವೀಕರಿಸಲಾಗದ ಸಂಪನ್ಮೂಲ. ಖನಿಜಗಳು, ಬಂಡೆಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲವನ್ನ ಕೊಡಬಹುದು. ಇನ್ನ ಮಾನವ ನಿರ್ಮಿತ ಸಂಪನ್ಮೂಲ ಅಂದಾಗ ಮಾನವನಿಂದ ತಯಾರಿಸಿ ಮಾಡಿರ್ತಕ್ಕಂಥ ಸಂಪನ್ಮೂಲ ಕೃತಕ ಸಂಪನ್ಮೂಲ ಆಗಿರ್ತಾವು. ಗಾಜು, ಪ್ಲಾಸ್ಟಿಕ್, ಸಿಮೆಂಟ್, ಸಿಂಥೆಟಿಕ್ ವಸ್ತುಗಳು, ಬಟ್ಟೆಗಳು, ಈ ರೀತಿ ಬಳಪದ ಬಣ್ಣಗಳು, ಈ ರೀತಿ ಬೇರೆ ಬೇರೆ ವಸ್ತುಗಳನ್ನ ಕೊಡಬಹುದು. ನೈಸರ್ಗಿಕ ಸಂಪನ್ಮೂಲ ಅಂದ್ರೆ ಏನು? ನಿಸರ್ಗ ಒದಗಿಸಿದ ಸಂಪನ್ಮೂಲಗಳನ್ನ ನಾವು ನೈಸರ್ಗಿಕ ಸಂಪನ್ಮೂಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಅರಣ್ಯಗಳು, ಗಾಳಿ, ನೀರು, ಸೌರಶಕ್ತಿ, ಮಣ್ಣು, ಬಂಡೆಗಳು, ಖನಿಜಗಳು ಮತ್ತು ಪಳೆಯುಳಿಕೆ ಇಂಧನಗಳನ್ನ ಪ್ರಮುಖವಾಗಿ ಕೆಲವು ನೈಸರ್ಗಿಕ ಸಂಪನ್ಮೂಲಗಳ ಉದಾಹರಣೆಯನ್ನ ಕೊಡಬಹುದು. ಮಾನವ ನಿರ್ಮಿತ ಸಂಪನ್ಮೂಲ ಅಂದ್ರೆ ತಮ್ಮ ಅಗತ್ಯತೆಗಳನ್ನ ಪೂರೈಸಲು ಮಾನವರು ಸೃಷ್ಟಿಸಿದ ಸಂಪನ್ಮೂಲಗಳನ್ನ ಮಾನವ ನಿರ್ಮಿತ ಸಂಪನ್ಮೂಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ವಿದ್ಯುತ್ನ ಬಲ್ಬ್ಗಳು, ಬೈಸಿಕಲ್ಗಳು, ಪ್ಲಾಸ್ಟಿಕ್, ರಬ್ಬರ್, ಸಿಂಥೆಟಿಕ್ ಬಟ್ಟೆಗಳು ಇತ್ಯಾದಿ.
ನವೀಕರಿಸಬಹುದಾದ ಸಂಪನ್ಮೂಲಗಳಂದ್ರ ಸಮಂಜಸ ಅವಧಿಯಲ್ಲಿ ನೈಸರ್ಗಿಕ ಪ್ರಕ್ರಿಯೆಯಿಂದ ಸಂಪನ್ಮೂಲಗಳನ್ನ ನವೀಕರಿಸಬಹುದಾದ ಸಂಪನ್ಮೂಲ ಅಂತ ಕರೆಯಲಾಗ್ತದ. ಉದಾಹರಣೆಗೆ ಅರಣ್ಯಗಳು, ಗಾಳಿ, ನೀರು ಇತ್ಯಾದಿಯನ್ನ ಕೊಡಬಹುದು. ನವೀಕರಿಸಲಾಗದ ಸಂಪನ್ಮೂಲಗಳು ಅಂದ್ರ ಸೀಮಿತ ಪ್ರಮಾಣದಲ್ಲಿರುವ ಮತ್ತು ಸಮಂಜಸ ಅವಧಿಯಲ್ಲಿ ಮರುಪೂರ್ಣಗೊಳ್ಳದ ಸಂಪನ್ಮೂಲಗಳನ್ನ ನವೀಕರಿಸಲಾಗದ ಸಂಪನ್ಮೂಲಗಳಂತ ಕರೆಯಲಾಗ್ತದ. ಉದಾಹರಣೆಗೆ ಖನಿಜಗಳು, ಬಂಡೆಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ. ಗಾಳಿ. ಗಾಳಿಯು ನೈಸರ್ಗಿಕವಾಗಿ ದೊರೆತಕ್ಕಂಥ ಅನಿಲಗಳ ಮಿಶ್ರಣವಾಗಿರ್ತದ. ನಾವು ಉಸಿರಾಟ ಕ್ರಿಯೆಗೆ ಬಳಕೆ ಮಾಡ್ತಕ್ಕಂಥದ್ದು ಆಮ್ಲಜನಕ, ಆಕ್ಸಿಜನ್ ಅಂತ ಕರಿತೇವೆ. ಹಂಗಾರೆ ಈ ಗಾಳಿಯು ಅನಿಲಗಳ ಮಿಶ್ರಣ ಅಂತ ಕರಿತಾರಲ್ಲ, ಗಾಳಿಯ ಸಂಯೋಜನೆ ಪ್ರಮುಖ ಎಷ್ಟೆಷ್ಟು ಇರ್ತದ ಅಂದಾಗ ಒಟ್ಟು ನೈಟ್ರೋಜನ್ 78 ಇರ್ತದ. ಒಟ್ಟಾರೆಗೆ 100 ಘಟಕವನ್ನ ಮಾಡಿದಾಗ 78% ಘಟಕಗಳಷ್ಟು ಏನಿರ್ತದ, ನೈಟ್ರೋಜನ್ ಇರ್ತದ. ಇನ್ನು 21% ಘಟಕದಷ್ಟು ಆಕ್ಸಿಜನ್ ಇರ್ತದ. ಇನ್ನು ಅರ್ಗಾನ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರೆ ಅನಿಲಗಳು ಕೇವಲ 1%ದಷ್ಟು ಇರ್ತಕ್ಕಂಥದ್ದು ಕಂಡು ಬರ್ತದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾರುತ ಅಂದ್ರೆ ಏನು? ಚಲಿಸುವ ಗಾಳಿಯನ್ನ ನಾವು ಮಾರುತ ಅಂತ ಕರೆಯಲಾಗ್ತದ. ಚಲಿಸುವ ಗಾಳಿಯನ್ನ ಮಾರುತ ಅಂತ ಕರಿತೇವೆ. ಕೆಲವೊಮ್ಮೆ ಆ ಗಾಳಿಯ ವೇಗ ಅತ್ಯಧಿಕವಾಗಿದ್ರೆ ಅದಕ್ಕ ಚಂಡಮಾರುತ ಅಂತ ಕರೆಯಲಾಗ್ತದ. ಚಂಡಮಾರುತ. ಇನ್ನ ಗಾಳಿ ಯಂತ್ರ, ಗಾಳಿ ಶಕ್ತಿಯನ್ನ ಬಳಸಿಕೊಂಡು ವಿದ್ಯುತ್ ಉತ್ಪಾದಿಸುವ ಯಂತ್ರವನ್ನ ಗಾಳಿ ಯಂತ್ರ ಅಂತ ಕರೆಯಲಾಗ್ತದ. ನಮ್ಮ ಭಾರತದಲ್ಲಿ ಕನ್ಯಾಕುಮಾರಿಲಿ ಅತ್ಯಂತ ದೊಡ್ಡದಾದ ಗಾಳಿ ಯಂತ್ರ ಇರ್ತಕ್ಕಂಥದ್ದು. ಗಾಳಿ ಯಂತ್ರವು ಸಹ ಒಂದು ಗಿರ್ಗಿಟ್ಲೆಯಂತೆ ಕೆಲಸ ಮಾಡ್ತದ. ಇದರ ಉಪಯೋಗ ಹಿಟ್ಟಿನ ಗಿರಣಿಯನ್ನ ನಡೆಸಲು, ಬಾವಿಯಿಂದ ನೀರನ್ನ ಮೇಲೆತ್ತಕ್ಕ, ವಿದ್ಯುತ್ ಉತ್ಪಾದನೆ ಮಾಡಕ್ಕ ಗಾಳಿ ಯಂತ್ರವನ್ನ ಬಳಸಲಾಗ್ತದ. ನೀರು. ಭೂಮಿಯ ಮೇಲೆ ನೀರಿನ ಪ್ರಮಾಣ ನೋಡಿದಾಗ ಮೂರನೇ ಎರಡರಷ್ಟು ಭಾಗ ನೀರಿನಿಂದ ಆವೃತವಾಗಿರ್ತಕ್ಕಂಥದ್ದು. ನೀರಿನ ಉಪಯೋಗಗಳು: ನೀರನ್ನ ಕುಡಿಯಲು, ಅಡುಗೆ ಮಾಡಲು, ಸ್ನಾನ ಮಾಡಲು, ಬಟ್ಟೆ ಒಗೆಯಲು, ಸ್ವಚ್ಛಗೊಳಿಸಲು, ಇಂಥ ಅನೇಕ ದೈನಂದಿನ ಚಟುವಟಿಕೆಗಳಿಗೆ ನಮ್ಮ ನೀರಿನ ಅವಶ್ಯಕತೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬೆಳೆಗಳನ್ನ ಬೆಳೆಯಲು, ಕೈಗಾರಿಕಾ ಉದ್ದೇಶಗಳಿಗೂ ಸಹ ನೀರು ಬೇಕೇ ಬೇಕು. ಹೀಗೆ ನೀರು ಹಲವಾರು ಕೆಲಸಕ್ಕೆ ಬೇಕಾಗ್ತದೆ.
ಇನ್ನು ನೀರಿನ ಆಕಾರಗಳು. ಹೆಚ್ಚಿನ ನೀರು ಸಾಗರಗಳು, ಸಮುದ್ರಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಆದರೆ ಇದು ಲವಣಯುಕ್ತ ಮತ್ತು ಉಪ್ಪು ನೀರಾಗಿರ್ತದೆ. ಸಿಹಿ ನೀರು ಹಿಮಪದರಗಳು ಅಥವಾ ಮಂಜುಗಡ್ಡೆ, ನದಿ ಅಥವಾ ಸರೋವರಗಳಲ್ಲಿ, ಭೂಮಿಯ ಮೇಲ್ಮೈಯಲ್ಲಿ ಮತ್ತು ಅಂತರ್ಜಲದಲ್ಲಿ ಕಂಡು ಬರ್ತಕ್ಕಂಥದ್ದು. ಕೊಳಗಳು, ನದಿಗಳು, ಸರೋವರಗಳು ಮತ್ತು ಬಾವಿಗಳಲ್ಲಿ ಅತ್ಯಲ್ಪ ಪ್ರಮಾಣದಲ್ಲಿ ಲಭ್ಯವಿರ್ತಕ್ಕಂಥ ಸಿಹಿ ನೀರು ಸುಲಭವಾಗಿ ನಾವು ಅವನ್ನ ಪಡೆಯಬಹುದು. ಅದರ ಪ್ರಮಾಣ ಕಡಿಮೆ ಇರ್ತಕ್ಕಂಥ, ಅಲ್ಪ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ಅತಿ ಹೆಚ್ಚು ಉಪ್ಪು ನೀರು ಇರ್ತದೆ. 97% ಉಪ್ಪು ನೀರು ಇದ್ರೆ ಸಿಹಿ ನೀರು ಕೇವಲ 3% ಇರ್ತದೆ. ಅದರಲ್ಲಿ ಕುಡಿಯಲು ಯೋಗ್ಯವಾಗಿರ್ತಕ್ಕಂಥ ನೀರು ತೀರಾ ಕಡಿಮೆ ಇರ್ತಕ್ಕಂಥದ್ದು. ಇನ್ನು ನೀರನ್ನು ಸಂರಕ್ಷಿಸುವ ಕ್ರಮಗಳ ಬಗ್ಗೆ ನೋಡೋಣ. ಬಳಕೆಯಲ್ಲಿಲ್ಲದ ಇದ್ದ ನಲ್ಲಿಗಳಿಂದ ಹರಿಯುತ್ತಿರುವ ನೀರನ್ನು ನಿಲ್ಲಿಸುವುದು. ಅಂದ್ರೆ ಯಾವ ಬಳಕೆ ಮಾಡತ್ತಿಲ್ಲ ಅಂತ ನಲ್ಲಿಗಳಿಂದ ಹರಿಯುತ್ತಿರ್ತಕ್ಕಂಥ ನೀರನ್ನು ನಾವು ನಿಲ್ಲಿಸಬೇಕಾಗ್ತದೆ. ಮತ್ತು ಸೋರುತ್ತಿರುವ ನಲ್ಲಿಗಳನ್ನ ರಿಪೇರಿ ಮಾಡಿ ನೀರಿನ ಸೋರಿಕೆಯನ್ನ ತಡೆಗಟ್ಟತಕ್ಕಂಥದ್ದು. ನೀರಿನ ಮರುಬಳಕೆ ಮತ್ತು ಮಳೆ ನೀರಿನ ಕೊಯ್ಲು ಸಹ ನೀರನ್ನು ಉಳಿಸುವ ಸಹಾಯ ಮಾಡ್ತದ. ಮಳೆ ನೀರು ಕೊಯ್ಲು ಅಂದ್ರೆ ಏನಂದ್ರೆ, ನಾವು ನಮ್ಮ ಮನೆಯ ಸುತ್ತ ಬಿಲ್ಡಿಂಗ್ ಮನೆ ಇದ್ದಾದ್ರೆ ಬಿಲ್ಡಿಂಗ್ ಮನೆಯಲ್ಲಿರ್ತಕ್ಕಂಥ ನೀರು ಮೇಲೆ ಟೆರೆಸ್ ಮೇಲೆ ಇರ್ತಕ್ಕಂಥ ನೀರನ್ನ ಕೆಳಭಾಗದಲ್ಲಿ ತಗ್ಗಾದ ಪ್ರದೇಶದಲ್ಲಿ ಸಂಗ್ರಹ ಮಾಡೋದು, ಅದು ಮಳೆ ನೀರು ಕೊಯ್ಲು. ಹಂಗ ಮನೆಗಳ ಮೇಲ್ಛಾವಣಿಯಲ್ಲಿರ್ತಕ್ಕಂಥ ನೀರನ್ನ ನಾವು ತಗ್ಗಾದ ಪ್ರದೇಶ ಸಂಗ್ರಹ ಮಾಡೋದಕ್ಕೆ ಮಳೆ ನೀರು ಕೊಯ್ಲು ಅಂತ ಕರೆಯಲಾಗ್ತದ. ಮನೆ ಮತ್ತು ಕೈಗಾರಿಕಾ ತ್ಯಾಜ್ಯವನ್ನ ನೀರಿನ ಮೂಲಗಳಿಗೆ ಸೇರಿಸದಿರುವುದು, ಇದರಿಂದ ನಾವು ನೀರನ್ನು ಸಂರಕ್ಷಣೆ ಮಾಡಿದಂಗ ಆಗ್ತದ. ಮಳೆ ನೀರು ಕೊಯ್ಲು ಅಂದ್ರೆ ಅನೇಕ ಕಟ್ಟಡಗಳಲ್ಲಿ ಮಳೆ ನೀರನ್ನ ಭವಿಷ್ಯದ ಬಳಕೆಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸಲಾಗ್ತದ. ಅನೇಕ ಕಟ್ಟಡಗಳಲ್ಲಿ ಮಳೆ ನೀರನ್ನ ಭವಿಷ್ಯದ ಬಳಕೆ ಹೆಚ್ಚಿನ ಪ್ರಮಾಣ ಸಂಗ್ರಹಿಸಲಾಗ್ತದೆ. ಇದನ್ನ ಮಳೆ ನೀರು ಕೊಯ್ಲು ಅಂತ ಕರಿತೀವಿ. ಚಿತ್ರದಲ್ಲಿ ನೋಡಿ ಗೊತ್ತಾಗ್ತದ. ಮಳೆ ಬಂದಾಗ ಮಳೆ ನೀರು ಮನೆಯ ಮೇಲೆ ಬಿದ್ದು ಮನೆಯಿಂದ ಯಾವ ರೀತಿ ಸಂಗ್ರಹ ಮಾಡ್ಲಾಗ್ತದ ಅನ್ನೋ ಚಿತ್ರದ ಮೂಲಕ ನಿಮಗೆ ಇಲ್ಲಿ ನೋಡಿದಾಗ ಗೊತ್ತಾಗ್ತದ. ಉದಾಹರಣೆಗೆ ಮೆಟ್ಟಿಲು ಬಾವಿಗಳಾದ ರಾಜಸ್ಥಾನದ ಬಾವಡಿ ಮತ್ತು ಗುಜರಾತ್ನ ವಾವ್ಗಳನ್ನ ನೀರಿನ ಸಂಗ್ರಹಣೆಗಾಗಿ ನಿರ್ಮಿಸಲಾಗಿದೆ. ಯಾಕಂದ್ರೆ ಈ ಪ್ರದೇಶಗಳನ್ನ ಅನಾದಿ ಕಾಲದಿಂದಲೂ ನೀರಿನ ತೀವ್ರ ಕೊರತೆ ಇದೆ. ಈ ಮೆಟ್ಟಿಲ ಬಾವಿಗಳು ನೀರನ್ನು ಸಂಗ್ರಹಿಸುವ ವಿಶಿಷ್ಟ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಅವು ಮಳೆ ನೀರನ್ನ ಮಾತ್ರವಲ್ಲದೆ ಹತ್ತಿರದ ಸರೋವರಗಳು, ಕೊಳಗಳು ಮತ್ತು ನದಿಗಳಿಂದಲೂ ಒಸರುವ ನೀರನ್ನು ಸಂಗ್ರಹಿಸ್ತವು. ಕಂದಕಗಳ ಗೋಡೆಗಳು ಕಲ್ಲುಗಳಿಂದ ನಿರ್ಮಿತವಾಗಿದ್ದು ಅವು ಒಸರುವ ನೀರನ್ನ ಬಾವಿಗೆ ಹರಿಯಲು ಬಿಡ್ತಕ್ಕಂಥದ್ದು.
ಸೂರ್ಯನಿಂದ ಶಕ್ತಿ. ಸೂರ್ಯಶಕ್ತಿ ಮುಖ್ಯ ಆಕಾರ. ಸೂರ್ಯ ಶಕ್ತಿಯ ಪ್ರಮುಖ ಆಕಾರವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಇದೇ ರೀತಿಯಾಗಿ ಬೇರೆ ಬೇರೆ ಶಕ್ತಿ ಆಕಾರಗಳು ಬರ್ತಕ್ಕಂಥದ್ದು. ಆದ್ರೆ ಎಲ್ಲಾ ಶಕ್ತಿಗೆ ಮೂಲ ಕಾರಣ ಸೂರ್ಯದ. ಆದ್ರಿಂದ ಸೂರ್ಯ ಶಕ್ತಿಯ ಮೂಲ ಆಕಾರ ಆಗಿರ್ತದ. ಇನ್ನ ಸೂರ್ಯನ ಶಕ್ತಿಯ ಉಪಯೋಗ ಏನಪ್ಪಾ ಅಂದ್ರ, ಸೂರ್ಯನ ಬೆಳಕು ಸಸ್ಯಗಳಿಗೆ ಆಹಾರ ತಯಾರಿಸಲು ಸಹಾಯವನ್ನು ಮಾಡ್ತದ. ಸೂರ್ಯನು ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೂ ಶಾಖ ಮತ್ತು ಬೆಳಕನ್ನ ಒದಗಿಸ್ತದ. ಸೌರ ಫಲಕಗಳು ಸೌರಶಕ್ತಿಯನ್ನ ಸೆರೆ ಹಿಡಿದು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತವು. ಸೂರ್ಯನಿಂದ ಪಡೆದ ಶಕ್ತಿಯನ್ನ ಸೌರ ಕುಕ್ಕರ್ನಲ್ಲಿ ಆಹಾರ ಬೇಯಿಸಲು ಅಥವಾ ಸೌರ ಜಲತಾಪಕದಲ್ಲಿ ನೀರನ್ನು ಬಿಸಿ ಮಾಡಲು ಸಹ ನೇರವಾಗಿ ಬಳಸಬಹುದು. ಸಸ್ಯಗಳು ಸೂರ್ಯನಿಂದ ಶಕ್ತಿ ಪಡೆದು ಆಹಾರವನ್ನ ತಯಾರು ಮಾಡ್ತಾವು. ಪ್ರಾಣಿಗಳು ಸಸ್ಯಗಳನ್ನ ಸೇವಿಸಿ ಬೆಳಿತಾವು. ನಾವು ಸಸ್ಯಗಳು ಮತ್ತು ಪ್ರಾಣಿಗಳೆರಡೂ ಆಹಾರವನ್ನ ಪಡೆಯುತ್ತಾವು. ಅಂದ್ರೆ ಒಟ್ಟಾರೆ ಹಾಕರ ಸಸ್ಯಗಳಿಂದ ಪ್ರಾಣಿಗೆ ಸೌರಶಕ್ತಿ ವರ್ಗಾವಣೆ ಆಗ್ತದೆ, ಆಹಾರದ ಮೂಲಕ ವರ್ಗಾವಣೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಅರಣ್ಯಗಳು. ಅರಣ್ಯಗಳಂದ್ರ ವೈವಿಧ್ಯಮಯ ಸಸ್ಯಗಳು ದಟ್ಟವಾಗಿ ಬೆಳೆದಿರುವ ವಿಶಾಲವಾದ ಪ್ರದೇಶ. ವೈವಿಧ್ಯಮಯ ಸಸ್ಯಗಳು ದಟ್ಟವಾಗಿ ಬೆಳೆದಿರತಕ್ಕಂಥ ವಿಶಾಲವಾದ ಪ್ರದೇಶವನ್ನ ಅರಣ್ಯ ಅಂತ ಕರೆಯಲಾಗ್ತದೆ. ಕಾಡಿನಲ್ಲಿರ್ತಕ್ಕಂಥ ಈ ರೀತಿಯ ಸಸ್ಯಗಳನ್ನ, ಅರಣ್ಯಗಳನ್ನ ಮೂರು ವಿವಿಧ ರೀತಿಯಾಗಿ ವಿಂಗಡಣೆ ಮಾಡಲಾಗ್ತದೆ. ಮೂರು ವಿವಿಧ ರೀತಿಯ ವಿಂಗಡಣೆಗಳು ಯಾವ ಅಂದ್ರಪ್ಪ, ಒಂದು ಮೂಲಿಕೆಗಳು, ಪೊದೆಗಳು ಮತ್ತು ಮರಗಳು. ಮೂಲಿಕೆಗಳು, ಪೊದೆಗಳು ಮತ್ತು ಮರಗಳಾಗಿ ಅರಣ್ಯಗಳನ್ನ ವಿಂಗಡಣೆ ಮಾಡಲಾಗ್ತದ. ಅರಣ್ಯಗಳ ಉಪಯುಕ್ತತೆಯನ್ನು ನೋಡಿದಾಗ ಪಕ್ಷಿಗಳು ಮತ್ತು ಕೀಟಗಳು ಸೇರಿದಂತೆ ಅನೇಕ ಕಾಡುಗಳು ಪ್ರಾಣಿಗಳಿಗೆ ಅರಣ್ಯಗಳು ನೈಸರ್ಗಿಕ ಆವಾಸವಾಗಿರ್ತವು. ಅರಣ್ಯಗಳು ಅವುಗಳಿಗೆ ಆಹಾರ ಮತ್ತು ಆಶ್ರಯವನ್ನು ಒದಗಿಸ್ತವು. ಗಿಡಗಳ ಬೇರುಗಳು ಮಣ್ಣನ್ನು ಹಿಡಿದುಕೊಂಡು ನೀರಿನೊಂದಿಗೆ ಕೊಚ್ಚಿಕೊಂಡು ಹೋಗದಂತೆ ತಡಿತಾವು. ಮರಗಳಿಂದ ಉದುರುವ ಎಲೆಗಳು ಕೊಳೆತು ಪೋಷಕಾಂಶಗಳಿಂದ ಮಣ್ಣನ್ನು ಸಮೃದ್ಧಗೊಳಿಸ್ತಾವು. ಮಣ್ಣು, ಬಂಡೆಗಳು ಮತ್ತು ಖನಿಜಗಳು. ಮಣ್ಣು, ಬಂಡೆಗಳು ಮತ್ತು ಖನಿಜಗಳು. ಮಣ್ಣಿನ ಕಣಗಳ ನಡುವೆ ಅಂತರವು ಸಸ್ಯಗಳ ಬೆಳವಣಿಗೆಗೆ ಸಾಕಷ್ಟು ಗಾಳಿಯನ್ನು ಒದಗಿಸ್ತಾವ. ಒದಗಿಸುವುದಲ್ಲದ ಬೇರುಗಳು ಸುಲಭವಾಗಿ ಬೆಳೆಯಲು ಅನುವು ಮಾಡಿಕೊಡ್ತದ. ಎರೆಹುಳುಗಳು ನೈಸರ್ಗಿಕ ಮಧ್ಯವರ್ತಿಗಳಾಗಿದ್ದು ಅವು ಮಣ್ಣನ್ನು ತಿರುವಿ ಹಾಕಲು ಮತ್ತು ಸಡಿಲಗೊಳಿಸಲು ಸಹಾಯವನ್ನ ಮಾಡ್ತಾವು. ಮರಳು, ಕೀಟಗಳು ಮತ್ತು ಹುಳುಗಳಂತಹ ಅನೇಕ ವಸ್ತುಗಳನ್ನ ಮಣ್ಣು ಒಳಗೊಂಡಿರ್ತದ. ವಿಘಟನೆ ಮತ್ತು ಕೊಳೆಯುವಿಕೆಯಿಂದಾಗಿ ಪ್ರಾಣಿ ಮತ್ತು ಸಸ್ಯಗಳು ಸಹ ಮಣ್ಣಿನ ಭಾಗವಾಗಿರ್ತವು.
ಮಣ್ಣು ಹೇಗೆ ರೂಪುಗೊಳ್ಳುತ್ತದ? ಮಣ್ಣು ಹೇಗೆ ರೂಪುಗೊಳ್ಳುತ್ತದ ಅಂದ್ರೆ ಸಾವಿರಾರು ವರ್ಷ ಆದ ನಂತರ ಸೂರ್ಯ, ನೀರು, ಜೀವಿಗಳ ಕ್ರಿಯೆಗಳಿಂದ ದೀರ್ಘಾವಧಿಯಲ್ಲಿ ಬಂಡೆಗಳು ವಿಘಟನೆ ಹೊಂದಿ ಮಣ್ಣು ರೂಪುಗೊಳ್ಳುತ್ತದ. ಬಂಡೆಗಳ ಉಪಯೋಗಗಳು: ಮನೆಗಳು, ಕಟ್ಟಡಗಳು, ದೇವಾಲಯಗಳು, ರಸ್ತೆಗಳು, ಅಣೆಕಟ್ಟುಗಳು ಮತ್ತು ಮೇಜಿನ ಮೇಲ್ಭಾಗಗಳು ಇತ್ಯಾದಿಗಳ ನಿರ್ಮಾಣದಲ್ಲಿ ಬಂಡೆಗಳನ್ನು ಬಳಸಲಾಗ್ತದ. ಬಳಪದ ಕಲ್ಲುಗಳನ್ನು ಮನೆಯ ಮೇಲ್ಛಾವಣಿಗೆ ಬಳಸಲಾಗ್ತದ ಮತ್ತು ಮುರಕಲ್ಲುಗಳನ್ನು ಕಟ್ಟಡ ಸಾಮಗ್ರಿಯಾಗಿ ಜಂಬಟ್ಟಿಗೆ ತಯಾರಿಸಲು ಬಳಸಲಾಗ್ತದ. ಗ್ರಾನೈಟ್, ಬೆಣಚುಕಲ್ಲು ಮತ್ತು ಅಮೃತ ಶಿಲೆಗಳು ಕೆಲವು ಪ್ರಮುಖ ಬಂಡೆ ಕಲ್ಲುಗಳಾಗ್ಯಾವು. ಕೈಗೊಡಲಿ ಮತ್ತು ಬಾಣದ ತುದಿಗಳಂತಹ ಸಲಕರಣೆಗಳನ್ನು ತಯಾರಿಸಲು ಮಾನವರು ಸಾವಿರಾರು ವರ್ಷಗಳ ಹಿಂದಲೂ ಬಂಡೆ ಕಲ್ಲುಗಳನ್ನು ಬಳಸ್ತಿದ್ರು. ಇಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಚಾವಣಿಗೆ ಬಳಕೆ ಮಾಡ್ತಕ್ಕಂಥ ಬಳಪದ ಕಲ್ಲುಗಳು, ಮುರಕಲ್ಲುಗಳು ಜಂಬಟಿಗೆಯಾಗಿ ಬಳಸ್ತಿರ್ತಕ್ಕಂಥದ್ದು, ಕೈಗೊಡಲಿಗಳಾಗಿ ಕಲ್ಲಿಂದ ಮಾಡಿದ ಬಾಣದ ತುದಿಗಳು ಇಲ್ಲಿ ನೋಡಿದಾಗ ಗೊತ್ತಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಖನಿಜಗಳು. ಖನಿಜಗಳು ಅಂದಾಗ ಸಾಮಾನ್ಯವಾಗಿ ವಿಮಾನಗಳು, ಕಾರುಗಳು, ಆಭರಣಗಳು, ಸೌಂದರ್ಯವರ್ಧಕ ವಸ್ತುಗಳು ಹಾಗೂ ವಿದ್ಯುತ್ ಮತ್ತು ವಿದ್ಯುನ್ಮಾನ ಉಪಕರಣಗಳ ತಯಾರಿಕೆಯಲ್ಲಿ ಯಾವಾಗಲೂ ಖನಿಜಗಳನ್ನ ಬಳಕೆ ಮಾಡಲಾಗ್ತದೆ. ಉದಾಹರಣೆಗೆ ನಾವು ಬಳಕೆ ಮಾಡ್ತಕ್ಕಂಥ ಮೊಬೈಲ್ ಫೋನ್ ತಯಾರಿಕೆಯಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಕೋಬಾಲ್ಟ್ ಇತ್ಯಾದಿಗಳನ್ನು 12 ಖನಿಜಗಳನ್ನ ಬಳಸಲಾಗ್ತದೆ. ಉದಾಹರಣೆಗೆ ಅಮೃತಶಿಲೆ ಗಣಿಗಾರಿಕೆ ಮಾಡ್ತಕ್ಕಂಥ ದೃಶ್ಯಾವಳಿ ನೋಡ್ಬೋದು. ನೈಸರ್ಗಿಕವಾಗಿ ದೊರೆತಕ್ಕಂಥ ಚಿನ್ನ, ನಿಸರ್ಗದಲ್ಲಿ ದೊರೆತಕ್ಕಂಥ ಹಲವಾರು ಖನಿಜಗಳು ಅದಾವ ಇಲ್ಲಿ. ಕಬ್ಬಿಣ, ಚಿನ್ನ, ತಾಮ್ರ, ಅಲ್ಯೂಮಿನಿಯಂ, ಕೋಬಾಲ್ಟ್ ಅದರ ಅದಿರುಗಳನ್ನ ನಾವು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ ಪಳೆಯುಳಿಕೆ ಇಂಧನಗಳು. ಪೆಟ್ರೋಲಿಯಂನಿಂದ ಪೆಟ್ರೋಲ್, ಡೀಸೆಲ್ ಮತ್ತು ಸೀಮೆ ಎಣ್ಣೆಗಳನ್ನ ಪಡೆಯಲಾಗ್ತದ. ನೈಸರ್ಗಿಕ ಅನಿಲದೊಂದಿಗೆ ಪೆಟ್ರೋಲಿಯಂ ಮತ್ತು ಕಲ್ಲಿದ್ದಲನ್ನ ಸಾಮಾನ್ಯವಾಗಿ ಪಳೆಯುಳಿಕೆ ಇಂಧನಗಳು ಅಂತ ಕರೆಯಲಾಗ್ತದ. ಸೂಕ್ಷ್ಮ ಜೀವಿಗಳ ಉಳಿಕೆಗಳು ಮತ್ತು ಭೂಮಿಯೊಳಗೆ ಹುದುಗಿ ಹೋದ ಸಸ್ಯಗಳು ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಮತ್ತು ಕಲ್ಲಿದ್ದಲುಗಳಾಗಿ ರೂಪುಗೊಳ್ತಾವು. ಈ ಇಂಧನಗಳು ರೂಪುಗೊಳ್ಳಲು ಲಕ್ಷಾಂತರ ವರ್ಷಗಳನ್ನು ತೆಗೆದುಕೊಳ್ತದ.
ನೈಸರ್ಗಿಕ ಅನಿಲವನ್ನು ಅಡಿಗೆ ಮತ್ತು ವಿದ್ಯುತ್ ಉತ್ಪಾದನೆಗೆ ಬಳಸಲಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಸಂಕುಚಿತ ನೈಸರ್ಗಿಕ ಅನಿಲದ CNG compressed natural gas ರೂಪದ ವಾಹನಗಳಿಗೆ ಇಂಧನವಾಗಿ ಬಳಸಲಾಗ್ತದೆ. ಇದು ಪೆಟ್ರೋಲ್ ಮತ್ತು ಡೀಸೆಲ್ಗಳಿಂದ ಶುದ್ಧ ಇಂಧನವಾಗಿರ್ತದೆ. ಕಲ್ಲಿದ್ದಲನ್ನು ಮುಖ್ಯವಾಗಿ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗ್ತದೆ. ಕಲ್ಲಿದ್ದಲು, ಪೆಟ್ರೋಲ್, ನೈಸರ್ಗಿಕ ಅನಿಲ ಚಿತ್ರಗಳನ್ನು ನೋಡಬಹುದು. ಪಳೆಯುಳಿಕೆ ಇಂಧನಗಳ ಲಭ್ಯತೆ ಸೀಮಿತ ಪ್ರಮಾಣದಲ್ಲಿರ್ತದೆ. ನಾವು ಈಗಿನಂತೆ ಈ ಇಂಧನಗಳ ಬಳಕೆಯನ್ನು ಮುಂದುವರಿಸಿದರೆ ಶೀಘ್ರದಲ್ಲೇ ಪಳೆಯುಳಿಕೆ ಇಂಧನಗಳೇ ಖಾಲಿ ಆಗ್ತಾವು. ಅಂತಹ ಪರಿಸ್ಥಿತಿಯನ್ನು ತಪ್ಪಿಸಲು ನಾವು ಶಕ್ತಿಯ ಪರ್ಯಾಯ ಆಕಾರಗಳನ್ನು ಅನ್ವಯಿಸಬೇಕು. ಪಳೆಯುಳಿಕೆ ಇಂಧನಗಳನ್ನು ದಹಿಸಿದಾಗ ಹೊಗೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿ ಆಗ್ತದೆ. ಅವು ಗಾಳಿಯನ್ನು ಕಲುಷಿತಗೊಳಿಸ್ತವು. ಸಾರಿಗೆ ಮತ್ತು ಮನೆಯ ಬಳಕೆಗಾಗಿ ಪಳೆಯುಳಿಕೆ ಇಂಧನ ಮೇಲಿನ ಅತಿಯಾದ ಅವಲಂಬನೆ ದೊಡ್ಡ ಪ್ರಮಾಣದ ವಾಯು ಮಾಲಿನ್ಯಕ್ಕೆ ಕಾರಣವಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸ್. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.